ಕನ್ನಡ ಚಲನಚಿತ್ರದ ನಟರ ಎಲ್ಲ ಅಭಿಮಾನಿಗಳಲ್ಲಿ ಒಂದು ವಿನಂತಿ. ಕಷ್ಟ ಎಲ್ಲರಿಗೂ ಬರುತ್ತೆ. ಕಷ್ಟದಲ್ಲಿದ್ದೋಗ ನಾವು ಅದನ್ನ ನೋಡಿ ಖುಷಿ ಪಡೋದು ತಪ್ಪು. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಬಂದೇ ಬರುತ್ತೆ. ಹುಟ್ಟು ಅಂದ್ಮೇಲೆ ಸಾವು ಇದ್ದಿದ್ದೆ. ಆರೋಪಿ ಸ್ಥಾನದಲ್ಲಿರುವಂತ ದರ್ಶನ್ ಅವರು ಮುಂಗೋಪ ಜಾಸ್ತಿ, ಕೋಪ ಜಾಸ್ತಿ, ಆದ್ರೆ ಕೊಲೆ ಮಾಡುವಷ್ಟು ಕ್ರೂರಿ ಅಲ್ಲ. ಇವತ್ತು ಆರೋಪಿ ಸ್ಥಾನದಲ್ಲಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತ ಪಟ್ಟ ತಗೊಂಡಿದ್ದಾರೆ. ರೇಣುಕಾಸ್ವಾಮಿ ಮೆಸೇಜಸ್ ಬಗ್ಗೆ, ರೇಣುಕಾಸ್ವಾಮಿ ಬಗ್ಗೆ ದರ್ಶನ್ ಅವ್ರಿಗೆ ಮಾಹಿತಿನೇ ಇಲ್ಲ. ಕೊಲೆ ಆದ ರೇಣುಕಾಸ್ವಾಮಿ ಮೆಸೇಜೇ ಮಾಡಿಲ್ಲ. ಪವಿತ್ರ ಗ್ಯಾಂಗ್ ಸಂಚ್ ಮಾಡಿತ್ತು, ದರ್ಶನ್ ಅವ್ರಿಗೆ ಮಾಹಿತಿನೇ ಇರಲಿಲ್ಲ. ಬಟ್ ರೇಣುಕಾಸ್ವಾಮಿ ಮೆಸೇಜ್ ಮಾಡ್ತಾ ಇದ್ದ ಅಂತ ಹೇಳಿ ಪವನ್ ಹೋಗಿ ದರ್ಶನ್ ಅವ್ರಿಗೆ ಹೇಳ್ದೋಗ ಯಾರವನು ಅಂತ ಹೇಳಿ ಹೋಗಿ ಬೈದು ಒಂದೇಟ್ ಹಾಕಿರೋದ್ ನಿಜ. ಕೊಲೆ ಮಾಡುವಷ್ಟು ಕೆಟ್ಟ ವ್ಯಕ್ತಿ ದರ್ಶನ್ ಅಲ್ಲ. ಕನ್ನಡ ಚಲನಚಿತ್ರಕ್ಕೆ ಅನೇಕ ಮೆಸೇಜಸ್ ಕೊಟ್ಟಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ಇವತ್ತು ಚಿತ್ರರಂಗ ಬೆಳಿಬೇಕಂದ್ರೆ ಇಂಥ ಒಂದು ದೊಡ್ಡ ದೊಡ್ಡ ನಟರಿಂದಾನೆ. ಆದ್ರೆ ಇವತ್ತು ದರ್ಶನ್ ಅವ್ರು ಆರೋಪಿ ಸ್ಥಾನದಲ್ಲಿದ್ದಾಗ ಯಾವೊಂದ ಚಲನಚಿತ್ರದ ನಟ ನಟಿಯವರು ಸಹ ಅವ್ರ ಜೊತೆ ನಿಂತಿಲ್ಲ. ಆದ್ರೆ ನಿಂತಿರೋದು ಇವತ್ತು ಹಗಲು ರಾತ್ರಿ ಅಂದರೆ ಬಿಸಿಲು ಮಳೆ ಅಂದಿರ ಅಭಿಮಾನಿಗಳು ನಿಂತಿದ್ದಾರೆ. ಅಭಿಮಾನಿಗಳು ಸ್ವಲ್ಪ ತಾಳ್ಮೆಯಿಂದ ಸಹನೆಯಿಂದ ಇದ್ರೆ ಖಂಡಿತವಾಗ್ಲೂ ದರ್ಶನ್ ಅವರು ನಿರಪರಾಧಿ ಆಗಿ ಹೊರಗಡೆ ಬಂದೇ ಬರ್ತಾರೆ. ಬಲಿ ಆಗಿರುವಂತ ರೇಣುಕಾ ಸ್ವಾಮಿಗೆ ಈ ಮೆಸೇಜಸ್ಗೆ ಸಂಬಂಧನೇ ಇಲ್ಲ. ಹದ್ನಾರು ಜನ ಇನ್ಯಾರು ಆರೋಪಿ ಇದ್ದಾರೆ, ಅವರ ಕುಟುಂಬಗಳು ನೋವಲ್ಲಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಲಕ್ಷಾಂತರ ಅಭಿಮಾನಿಗಳು ನೋವಲ್ಲಿದ್ದಾರೆ, ನಮ್ಮ ಡಿ ಬಾಸ್ ಇಲ್ಲ ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಡಿ ಬಾಸ್ ಬಂದೇ ಬರ್ತಾರೆ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿರಿ. ಈ ಬ್ಯಾಡ್ ಕಮೆಂಟ್, ಕಷ್ಟದಲ್ಲಿದ್ದೋಗ ನೋವಲ್ಲಿದ್ದೋಗ ಸಂತೋಷ ಪಡುವಂತ ಕೆಲಸ ಬಿಡಿ. ಅಭಿಮಾನಿಗಳಲ್ಲಿ ಒಗ್ಗಟ್ಟಿದೆ, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳಿ ತೋರಿಸಿ. ವಿಜಯಲಕ್ಷ್ಮಿ ದರ್ಶನ್ ಅವರು ತನ್ನ ಗಂಡನ್ನ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ, ತುಂಬಾ ನೋವು ಅನುಭವಿಸ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಅವ್ರ ಕೈ ಜೋಡಿಸಿ. ಪವಿತ್ರ ಗೌಡ ದರ್ಶನ್ ಅವರ ಜೀವನದಿಂದ ಹೊರಗಡೆ ಹೋದ್ರೆ ಮಾತ್ರ ದರ್ಶನ್ ಅವ್ರಿಗೆ ಮುಂದಿನ ಜೀವನ ಚೆನ್ನಾಗಿರುತ್ತೆ. ಪವಿತ್ರ ಗೌಡ ಮತ್ತೆ ದರ್ಶನ್ ಲೈಫ್ ಅಲ್ಲಿ ಬಂದ್ರೆ ಖಂಡಿತವಾಗ್ಲೂ ದರ್ಶನ್ ಅವ್ರ ಲೈಫ್ ಇಲ್ಲಿಗೆ ಮುಗೀತು ಅನ್ನೋದೇ ಸತ್ಯ.